Hey you guys, ನಾನು ದೀಕ್ಷಿತಾ Clinton, makeup artist and makeup educator. Welcome back to my YouTube channel. Yes, so ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಲ್ಲೇ ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಫಾರ್ ಮೋರ್ ಅಪ್ಡೇಟ್ಸ್. ಸೊ ಫ್ಯೂಚರಲ್ಲಿ ಯಾವುದೇ ಥರ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಆ ವಿಡಿಯೋನ ವಾಚ್ ಮಾಡಿ ನನ್ನ ಸಪೋರ್ಟ್ ಮಾಡ್ಬೋದು. So it will be great help for me. And yes, ನೀವು ಆಲ್ರೆಡಿ ತಮ್ನೇಲ್ ನೋಡಿರೋ ಥರ ಈ ಬ್ಯೂಟಿಫುಲ್ ಆದ simple beautiful makeup look, self makeup ಟ್ಯುಟೋರಿಯಲ್ನ ಹೇಳ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್. ಸೊ ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ದೀನಿ ಅಂತ ನಾನು ತೋರಿಸಿ ಮೇಕಪ್ ಮಾಡ್ಕೋತೀನಿ. ಸೊ ಈ ಬ್ಯೂಟಿಫುಲ್ ಆದ ಸಿಂಪಲ್ ಆದ makeup look step by step self makeup ಮಾಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಸೆಲ್ಫ್ ಮೇಕಪ್ ಬ್ಯೂಟಿಫುಲ್ ಆಗಿ ಸಿಂಪಲ್ ಆಗಿ ಎಲ್ಲ affordable and reasonable drug store products use ಮಾಡಿ ಯಾವ ತರ ಮಾಡೋದು ಅಂತ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. So you'll be getting product information also in the same video. So complete ವಿಡಿಯೋನ ಸ್ಟೆಪ್ ಬೈ ಸ್ಟೆಪ್ ನೋಡಿ. ಏನಾದ್ರು ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ. ಸೊ ಫ್ಯೂಚರಲ್ಲಿ ಯಾವ ತರ ವಿಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ನನಗೆ ಸಜೆಸ್ಟ್ ಮಾಡಿ ಕಾಮೆಂಟ್ ಸೆಕ್ಷನ್ ಅಲ್ಲಿ. So yes, let's dive into video.
Here you go. Let's get started with the video. First of all, first step ಬಂದು toner. So toner, I'm using Biotique toner today. So ಈ ಟೋನರ್ ಆಯುರ್ವೇದಿಕ್ ಆಗಿರೋದ್ರಿಂದ, ಕುಕುಂಬರ್ ಫ್ಲೇವರ್ ಆಗಿರೋದ್ರಿಂದ, so there is no side effects at all. So sensitive skin ಅವರು ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಆಯಿಲ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು. ಸೊ ನಾನು ಜಸ್ಟ್ ಒಂದಷ್ಟು ಡ್ರಾಪ್ಸ್ ತೊಗೊಂಡು ಆಲ್ ಓವರ್ the face ಈ ಥರ ಡ್ಯಾಬ್ ಡ್ಯಾಬ್ ಮಾಡ್ಕೋತೀನಿ. ಸೊ ನಿಮ್ಮ ಹತ್ರ ಏನಾದರೂ ಸ್ಪ್ರೇ ಇದ್ದರೆ you can use spray. So ನಾನು ಕ್ಲೈಂಟ್ಸ್ಗೆ ನಾನು ಪಿಲ್ಗ್ರಿಮ್ದು ತೋರಿಸಿದ್ನಲ್ಲ, ಸೊ ಅದನ್ನು ಯೂಸ್ ಮಾಡ್ತೀನಿ. ಸ್ಪ್ರೇ ಇದ್ದರೆ ಸ್ವಲ್ಪ ಬೇಗ ಕೆಲಸ ಆಗುತ್ತೆ ಅಂತ. ಸೊ ಇದು ಸೆಲ್ಫ್ ಮೇಕಪ್ ಆಗಿರೋದ್ರಿಂದ ಬಯೋಟಿಕ್ ಯೂಶ್ವಲಿ ನಾನು ಯೂಸ್ ಮಾಡೋದು toner. So whenever I am doing makeup, so ಅದಕ್ಕೋಸ್ಕರ ಬಯೋಟಿಕ್ ಟೋನರ್ ಯೂಸ್ ಮಾಡ್ತಾ ಇದ್ದೀನಿ. ಡ್ಯಾಬ್ ಡ್ಯಾಬ್ ಮಾಡ್ಕೊಂಡಾಯಿತು. ಸೊ ಈಚ್ ಸ್ಟೆಪ್ ಆದಮೇಲೆ ಒಂದು 15 to 20 seconds time ಬಿಡಿ. ಆದಮೇಲೆ ನೀವು ನೆಕ್ಸ್ಟ್ ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ವಲ್ಪ ಡ್ರೈ ಆಗಿ ಸ್ಕಿನ್ ಎವಾಪರೇಟ್ ಮಾಡ್ಕೊಂಡು ಆದಮೇಲೆ, ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನೀವು ಮಾಯ್ಶ್ಚರೈಸರ್ ಯೂಸ್ ಮಾಡಬೇಕು. ಸೊ ಮಾಯ್ಶ್ಚರೈಸರ್ ತುಂಬ ಜಾಸ್ತಿನೂ ಬೇಡ, ಕಡಿಮೆನೂ ಬೇಡ. So Bioderma, my favourite. So ಇದು ಅಷ್ಟೇ, ಡ್ರೈ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಆಯಿಲ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಸೆನ್ಸಿಟಿವ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು. ಜಾಸ್ತಿ ಬಳಸಿದ್ರೆ ತುಂಬ ಆಯಿಲಿ ಆಗಿಬಿಡುತ್ತೆ. ಸೊ ಎಷ್ಟು ಬಳಸಬೇಕು ಅಷ್ಟೇ ಬಳಸಿ. ಡ್ರೈ ಸ್ಕಿನ್ ಅವರು ಸ್ವಲ್ಪ ಜಾಸ್ತಿ ಬಳಸಿದ್ರೆ ಒಳ್ಳೆಯದು. ಇದು hydrating moisturiser. So dry skin ಅವ್ರಿಗೆ ಸಖತ್ತಾಗಿ ವರ್ಕ್ ಆಗುತ್ತೆ. ಸೊ ನೀವು ನೋಡ್ತಾ ಇದ್ದರೆ ಎಷ್ಟು ತೊಗೋಬೇಕು ಅಷ್ಟೇ ತೊಗೋಬೇಕು, because summer ಆಗಿರೋದ್ರಿಂದ ಸ್ವೆಟ್ಟಿನ ಜಾಸ್ತಿ ಆಗುತ್ತೆ. ಸೊ ಜಾಸ್ತಿ ಮಾಯ್ಶ್ಚರೈಸರ್ ಹಾಕ್ಬಿಟ್ರೆ ಮೇಕಪ್ ಆಯಿಲಿ ಆಯಿಲಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ so I am applying moisturiser. ಯಾವಾಗಲೂ ನೀವು ಮಾಯ್ಶ್ಚರೈಸರ್ ಇಲ್ಲ ಪ್ರೈಮರ್ ಅಪ್ಲೈ ಮಾಡಬೇಕಾದ್ರೆ, ಸೊ ಲಿಫ್ಟಿಂಗ್ ಮೆಥಡಲ್ಲಿ ಅಪ್ಲೈ ಮಾಡಿ, ಸೊ that ನಿಮ್ಮ ಫೇಸ್ ಲಿಫ್ಟಿಂಗ್ ಚೆನ್ನಾಗಾಗುತ್ತೆ. ನಾನು ಯಾವ ಥರ ರಬ್ ಮಾಡ್ತಾಯಿದ್ದೀನಿ ಅದೇ ಥರ ನೀಟಾಗಿ ರಬ್ ಮಾಡಿ ಮಸಾಜ್ ಮಾಡ್ಕೊಳ್ಳಿ. Yes, I've applied Bioderma moisturiser, hydrating moisturiser. ಸ್ವಲ್ಪ ನಂದು ಡ್ರೈ ಸ್ಕಿನ್ನಿಂದ, ನಾರ್ಮಲ್ ಸ್ಕಿನ್ನಿಂದ ಡ್ರೈ ಸ್ಕಿನ್ ನಂದು. ಸೊ ಹೈಡ್ರೇಟಿಂಗ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದೀನಿ ಬಯೋಡರ್ಮಾದು.
Very good product actually ಹೇಳ್ಬೇಕಂದ್ರೆ ನಿಮಗೆ ಇದರಲ್ಲಿ ಬಯೋಡರ್ಮಲ್ಲಿ ನಿಮಗೆ ಸ್ಕಿನ್ ಕೇರ್ ಪ್ರಾಡಕ್ಟ್ಸು ಸಿಗುತ್ತೆ, ಟೋನರ್ ಕೂಡ ಸಿಗುತ್ತೆ, ಪ್ರೈಮರ್ ಕೂಡ ಸಿಗುತ್ತೆ. ಸೊ ವೆರಿ ಗುಡ್ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಅಫೋರ್ಡಬಲ್ ಆಲ್ಸೋ, ಕೆಲವೊಂದು ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಸೊ ಇದು ನೀವು ನೋಡಿರ್ತೀರ, ಎಲ್ಲ ಬ್ಯಾಂಗಲ್ ಸ್ಟೋರಲ್ಲಿ ಸಿಗುತ್ತೆ ನಿಮಗೆ lip balm. <laughs> Very small and very cute lip balm. So moisturiser ಸ್ವಲ್ಪ ಸೆಟ್ ಆಗುವಷ್ಟರಲ್ಲಿ ಲಿಪ್ ಬಾಮ್ ಹಾಕೊಂಡ್ರೆ what happens is, ನಿಮ್ಮ ಲಿಪ್ ಏನಾದರೂ ಡ್ರೈ ಇದ್ದರೆ, ಫ್ಲೇಕಿ ಆಗಿದ್ದರೆ ಏನಾಗುತ್ತೆ, ಸ್ವಲ್ಪ ಹೈಡ್ರೇಟ್ ಆಗುತ್ತೆ. ಲಿಪ್ ಬಾಮ್ ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಪ್ಲಂಪಿ ಆಗುತ್ತೆ. So that it will prepare lips also. Skin ಹೆಂಗೆ ಪ್ರಿಪೇರ್ ಮಾಡ್ತೀರಾ, ಲಿಪ್ಸ್ ಕೂಡ ಹಾಗೆ ಪ್ರಿಪೇರ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಎಸ್, ನೆಕ್ಸ್ಟ್ ಸ್ಟೆಪ್ ಬಂದು obviously primer. I will be using Renee primer. So ಇದು ಲಿಪ್ಸ್ಟಿಕ್ ಥರ ಬರುತ್ತೆ ನೀವು ನೋಡಿದ್ರೆ. So gel based primer. So ಇದು ನೋಡಿ, ನೀವು ನೋಡ್ತಾ ಇದ್ದೀರಾ, ಲಿಪ್ಸ್ಟಿಕ್ ಥರ ಬರುತ್ತೆ, ಜೆಲ್ ಬೇಸ್ಡ್ ಪ್ರೈಮರ್. ಇದು ಮ್ಯಾಟ್ ಫಿನಿಶ್ ಕೊಡುತ್ತೆ. ಅಂದರೆ ನಿಮ್ಮ ಇವಾಗ ಮಾಯ್ಶ್ಚರೈಸರ್ ಹಾಕಿದಾಗ ಎಷ್ಟು ಹೈಡ್ರೇಟ್ ಮಾಡಿ ಸಾಫ್ಟ್ ಮಾಡುತ್ತಲ್ಲ ಸ್ಕಿನ್ನನ್ನು, ಸೊ ಅದನ್ನು ಕಡಿಮೆ ಮಾಡಿ ಸ್ವೆಟ್ ಆಗೋದು ಮತ್ತು ಆಯಿಲ್ ಕಂಟೆಂಟ್ ಜಾಸ್ತಿ ಆಗಿ ಮೇಕಪ್ ಆಯಿಲಿ ಆಗಿ ಕಾಣೋದು ಅವಾಯ್ಡ್ ಆಗುತ್ತೆ, ಮ್ಯಾಟ್ ಫಿನಿಶ್ ಕೊಡುತ್ತೆ. ನೋಡಿ, ಹಾಫ್ ಫೇಸಿಗೆ ಅಪ್ಲೈ ಮಾಡಿದ್ದೀನಿ, ನಿಮ್ಗೆ ಡಿಫ್ರೆನ್ಸ್ ನೋಡಿ. ನಾನು ಎಲ್ಲಿ ಪ್ರೈಮರ್ ಅಪ್ಲೈ ಮಾಡಿದ್ದೀನಿ ಅಲ್ಲಿ ಸ್ವಲ್ಪ ಮ್ಯಾಟ್ ಫಿನಿಶ್ ಆಗಿ ಕಾಣಿಸ್ತದೆ, ಕಂಪ್ಲೀಟ್ ಮ್ಯಾಟ್ ಫಿನಿಶ್ ಆಗಿದೆ, ಆಯಿಲ್ ಎಲ್ಲ ಎವಾಪ್ರೇಟ್ ಆಗಿದೆ. ಈ ಕಡೆ ನೋಡಿ ಆಯಿಲಿ ಆಯಿಲಿ ಥರ ಇದೆ ನೋಡಿ, ಈ ಕಡೆ ಫುಲ್ ಮ್ಯಾಟ್ ಆಗಿದೆ, ಈ ಕಡೆ ಫುಲ್ ಆಯಿಲಿ ಹಾಗೆ ಇದೆ, ಶೈನ್ ಹೊಡಿತಾ ಇದೆ ನೋಡಿ. ಸೊ ಆ ಹೈಡ್ರೇಷನ್ ರಿಮೂವ್ ಮಾಡಿ ಮ್ಯಾಟ್ ಫಿನಿಶ್ ಕೊಡೋದಕ್ಕೆ ಜೆಲ್ ಬೇಸ್ಡ್ ಪ್ರೈಮರ್ಸ್ನ ಯೂಸ್ ಮಾಡ್ತಾರೆ. ಇದು ಜೆಲ್ ಬೇಸ್ಡೇ, ಸ್ಟಿಕ್ ರೀತಿಯಲ್ಲಿದೆ ಅಷ್ಟೇ, ಲಿಪ್ಸ್ಟಿಕ್ ಥರ ಇದೆ ಅಷ್ಟೇ. ಸೊ ಇದು ನಿಮಗೆ ಆಯಿಲ್ ಸ್ಕಿನ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಬ್ಲರ್ ಔಟ್ ಮಾಡುತ್ತೆ ಸ್ಕಿನ್ನನ್ನು. ಪೋರ್ಸ್ ಏನಾದರೂ ಇದ್ದರೆ ಬ್ಲರ್ ಔಟ್ ಮಾಡಿ it makes skin look flawless and really nice. ಅಂದರೆ ಲೈಕ್ ಪೋರ್ಸ್ ಎಲ್ಲ ಮಿನಿಮೈಸ್ ಮಾಡಿ, ಕಡಿಮೆ ಮಾಡಿ, ಟೆಕ್ಸ್ಚರ್ನ ಕಡಿಮೆ ಮಾಡಿ, ಫೇಸಲ್ಲಿ ಇರೋವಂಥ ಟೆಕ್ಸ್ಚರ್ ಕಡಿಮೆ ಮಾಡಿ ಫ್ಲಾಲೆಸ್ಸಾಗಿ ಕಾಣೋ ಥರ ಮಾಡುತ್ತೆ. ನೀವು ನೋಡ್ತಾ ಇದ್ದೀರಾ ನೋಡಿ, ಟೂ ಸೈಡ್ಸ್ ಆಲ್ಸೋ ನಾನು ಅಪ್ಲೈ ಮಾಡಿದ್ದೀನಿ, ಶೈನೇ ಹೊಂಟೋಯ್ತು ನೋಡಿ. ಈ ಕಡೆ ಇರೋದು ಹೋಲ್ ಫೇಸ್ ಇವಾಗ ಮ್ಯಾಟ್ ಫಿನಿಶ್ ಆಗಿದೆ. So at the same time moisturiser apply ಮಾಡಿದಾಗ ಸ್ಕಿನ್ ಸಾಫ್ಟ್ ಕೂಡ ಆಗುತ್ತೆ. ಆ್ಯಂಡ್ ಜೆಲ್ ಬೇಸ್ಡ್ ಪ್ರೈಮರ್ ಹಾಕಾದ್ಮೇಲೆ ಮ್ಯಾಟ್ ಫಿನಿಶ್ ಕೂಡ ಆಗುತ್ತೆ. ಸೊ that ಹೈಡ್ರೇಷನು ಆಗುತ್ತೆ, ಪ್ಲಸ್ ಮೇಕಪ್ ಆಯಿಲಿ ಆಗೋದು ಕಂಟ್ರೋಲ್ ಆಗುತ್ತೆ. So understood? Yeah. So eyebrows ಈಗ ಮಾಡಲ್ಲ, ಲಾಸ್ಟಲ್ಲಿ ಮಾಡೋಣ ಅಂತ. ಆ್ಯಂಡ್ ಎಸ್, ಡೈರೆಕ್ಟಾಗಿ ಈಗ ಕಲರ್ ಕರೆಕ್ಷನ್ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಯೂಸ್ ಮಾಡ್ತಾ ಇರೋದು ಮಾರ್ಸ್ ಕಲರ್ ಕರೆಕ್ಷನ್ ಪ್ಯಾಲೆಟ್, ನೋಡ್ತಾ ಇದ್ದೀರಾ, ಈ ಥರ ಇದೆ. ಸೊ ನಾನು orange colour corrector use ಮಾಡ್ತಾ ಇಲ್ಲ. ಡಾರ್ಕರ್ ಶೇಡ್ ಕನ್ಸೀಲರ್ ತೊಗೊಂಡು ಅಂಡರ್ I ಆಗಿರ್ಬೋದು, ಅರೌಂಡ್ the mouth ಆಗಿರ್ಬೋದು, ಎಲ್ಲೆಲ್ಲಿ ಸ್ವಲ್ಪ ಡಾರ್ಕ್ ಇದೆ ನನ್ನ ಫೇಸಲ್ಲಿ ಅನಿಸುತ್ತೆ, ಸೊ ಅಲ್ಲಿ ಕಲರ್ ಕರೆಕ್ಷನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬ್ರೈಟ್ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ, but I am using darker shade of my skin tone. ನನ್ನ ಸ್ಕಿನ್ ಟೋನಿನ ಡಾರ್ಕರ್ ಶೇಡ್ ಕನ್ಸೀಲರ್ ಯೂಸ್ ಮಾಡ್ತಾ ಇದ್ದೀನಿ ಕಲರ್ ಕರೆಕ್ಷನ್ಗೆ. ಆರೆಂಜ್ ಯಾವಾಗ ಯೂಸ್ ಮಾಡಬೇಕು ಅಂದರೆ ತುಂಬಾ ಡಾರ್ಕ್ ಇದ್ದಾಗ ಆರೆಂಜ್ ಕಲರ್ ಕರೆಕ್ಟರ್ ಯೂಸ್ ಮಾಡಬೇಕು. ಸೊ ನನಗೆ ಅಷ್ಟೊಂದೇನು ಡಾರ್ಕ್ ಇಲ್ಲ, ಇರೋದ್ರಲ್ಲಿ ಸ್ವಲ್ಪ ಅನ್ಇವನ್ ಸ್ಕಿನ್ ಟೋನ್ ಇದೆ, ಅದನ್ನು ಕಡಿಮೆ ಮಾಡೋಕ್ಕೆ ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ, ಡಾರ್ಕರ್ ಶೇಡ್ ಕನ್ಸೀಲರ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಮಾಡದೆ ನೀವು ಮೇಕಪ್ ಮಾಡಿದ್ರೆ ಡೆಫಿನೆಟ್ಲಿ ಮೇಕಪ್ ಕಪ್ಪಾಗುತ್ತೆ. ನನಗೆ ಎಷ್ಟೊಂದು ಜನ ಕೇಳ್ತಾರೆ, ಮೇಕಪ್ ಕಪ್ಪಾಗುತ್ತೆ, ನಾನು ಕರೆಕ್ಟ್ ಶೇಡ್ ಫೌಂಡೇಶನ್ ಯೂಸ್ ಮಾಡ್ತಾ ಇದ್ದೀನಿ, ಯಾಕೆ ಸ್ವಲ್ಪ ಹೊತ್ತಾಗಿದ ತಕ್ಷಣ ಮೇಕಪ್ ಬೂದ್ ಬೂದ್ ಆಗಿಬಿಡುತ್ತೆ, ಆಶಿ ಆಗಿಬಿಡುತ್ತೆ, ಯಾಕೋ ಮೇಕಪ್ ಸೆಟ್ ಆಗಲ್ಲ, ರಿಯಲಾಗೆ ಚೆನ್ನಾಗಿ ಕಾಣ್ತೀನಿ, ಮೇಕಪ್ ಹಾಕಿದ ತಕ್ಷಣ ಕಪ್ಪಾಗ್ಬಿಡ್ತೀನಿ, ಯಾಕೋ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ನೋಡಿ, ಈ ಸ್ಟೆಪ್ನ ನೀವು ಮಾಡೋದಿಲ್ಲ, ಅದಕ್ಕೋಸ್ಕರ ಕಪ್ಪಾಗುತ್ತೆ. ಇದನ್ನ ಯಾಕಂದರೆ ಬ್ಯಾಲೆನ್ಸ್ ಮಾಡೋಕ್ಕೆ. ಸೊ ಎಲ್ಲೆಲ್ಲಿ ಕಪ್ಪಿರುತ್ತಲ್ಲ ಅದನ್ನು ಬ್ಯಾಲೆನ್ಸ್ ಮಾಡಿ ಆದಮೇಲೆ ಫೌಂಡೇಶನ್ ಹಾಕಿದ್ರೆ ನಿಮಗೆ ನೀಟಾಗಿ ಕಪ್ಪಿರೋ ಜಾಗ ಸ್ವಲ್ಪ ಹೊತ್ತಾದಮೇಲೆ ವಿಸಿಬಲ್ ಆಗೋದು ಕಡಿಮೆ ಆಗುತ್ತೆ. ಸೊ ನೀವು ಈ ಸ್ಟೆಪ್ ಫಾಲೋ ಮಾಡಿದ್ರೆ, ಡೈರೆಕ್ಟಾಗಿ ಫೌಂಡೇಶನ್ ಹಾಕಿದ್ರೆ ಎಲ್ಲೆಲ್ಲಿ ಕಪ್ಪಿದೆ ಅಲ್ಲೆಲ್ಲ ಸ್ವಲ್ಪ ಹೊತ್ತಾಗಿದ ತಕ್ಷಣ ಡಾರ್ಕ್ನೆಸ್ ವಿಸಿಬಲ್ ಆಗುತ್ತೆ. ವಿಸಿಬಲ್ ಆದಾಗ ಏನಾಗುತ್ತೆ, ಕಪ್ ಕಪ್ ಆಗೋದು ಸ್ಟಾರ್ಟ್ ಆಗುತ್ತೆ ಅಷ್ಟೇ. ಸೊ ನೀವು ಇದು ಕಲರ್ ಕರೆಕ್ಟರ್ ಯೂಸ್ ಮಾಡಿ ಕಲರ್ ಕರೆಕ್ಷನ್ ಮಾಡಿದ್ರೆ definitely it will balance your skin tone. Uneven skin ಟೋನ್ನ balance ಮಾಡಿ, ನ್ಯೂಟ್ರಲೈಸ್ ಮಾಡಿ, it will remove all your what they call uneven skin tone. So ಅದು ರಿಮೂವ್ ಆಗಿ ಏನಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ, ಅಂಡರ್ ಎಲ್ಲ ಸ್ವಲ್ಪ ಕಪ್ ಕಪ್ ಇತ್ತು, ಇದನ್ನ ಮಾಡಿದ ತಕ್ಷಣ ಎಲ್ಲ ಬ್ಯಾಲೆನ್ಸ್ಡಾಗಿ ಕಾಣ್ತಾ ಇದೆ. After this you can use foundation so that it will avoid making makeup cakey or like ashy or whitish. So next ಬಂದು ನಾನು ಫೌಂಡೇಶನ್ ಅಪ್ಲೈ ಮಾಡೋಣ ಅಂತ. ಸೊ ಕನ್ಸೀಲರ್ ಅಪ್ಲೈ ಮಾಡ್ಬೋದು, ಬಟ್ ನೋ, ಸೊ ಮೇಕಪ್ ಕೇಕಿ ಆಗೋದು ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಡೈರೆಕ್ಟ್ ಫೌಂಡೇಶನ್ ಯೂಸ್ ಮಾಡ್ತಾ ಇದ್ದೀನಿ. Yes, let's get started. ನಾನು ಯೂಸ್ ಮಾಡ್ತಾ ಇರೋದು Fit Me foundation, my favourite drug store product. ನಿಮಗೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಇದು. ಫಿಟ್ ಮೀ ಫೌಂಡೇಶನ್ ಯಾರಿಗೂ ಗೊತ್ತಿಲ್ಲ ರೀ, ಎಲ್ಲರಿಗೂ ಗೊತ್ತು. ಸೊ ಶೇಡ್ ಬಂದು 310ರಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಫೇರರ್ ಶೇಡ್ ನನ್ನ ಸ್ಕಿನ್ ಟೋನ್ಗೆ, ಬಟ್ ಆದರೂ ನಾನು ಯಾವ ಥರ ಟೆಕ್ನಿಕ್ ಯೂಸ್ ಮಾಡ್ತೀನಿ ಅಂದರೆ ಫೇರರ್ ಶೇಡ್ ಫೌಂಡೇಶನ್ ಹಾಕ್ಬಿಟ್ಟು ಸ್ವಲ್ಪ ಡಾರ್ಕರ್ ಶೇಡ್ ಕಾಂಪ್ಯಾಕ್ಟ್ ಹಾಕ್ತೀನಿ. ಸೊ ಅವಾಗ ಬ್ಯಾಲೆನ್ಸ್ ಆಗಿ ಏನಾಗುತ್ತೆ, ನನಗೆ ಚೆನ್ನಾಗಿ ನ್ಯಾಚುರಲ್ ಲುಕ್ ಕೊಡುತ್ತೆ ಅನಿಸುತ್ತೆ. ನಾನು ಬ್ರೈಡಲ್ ಮೇಕಪ್ಪಲ್ಲೂ ಈ ಟೆಕ್ನಿಕ್ನ ಯೂಸ್ ಮಾಡ್ತೀನಿ. I don't know how many of you are using as a makeup artists, but ನಾನು ಈ ಟೆಕ್ನಿಕ್ಕೆ ಯೂಸ್ ಮಾಡೋದು. So yeah, direct blender. So ಬ್ರಷಲ್ಲಿ use ಮಾಡಿದಾಗ ಏನಾಗುತ್ತೆ, ಮೇಕಪ್ ಹೆವಿ ಕಾಣಿಸುತ್ತೆ, ಹೈ ಕವರೇಜ್ ಆಗಿಬಿಡುತ್ತೆ. ಸೊ ಡೈರೆಕ್ಟ್ ಬ್ಲೆಂಡರಲ್ಲಿ ನೀವು ಫೌಂಡೇಶನ್ ತೊಗೊಂಡು ಬ್ಲೆಂಡ್ ಮಾಡಿದಾಗ ಏನಾಗುತ್ತೆ, it will give natural finish. ಅಂದರೆ ಸೆಲ್ಫ್ ಗ್ರೂಮಿಂಗ್ ಯಾವಾಗ್ಲೂ ನ್ಯಾಚುರಲ್ ಆ್ಯಂಡ್ ಏನೋ ಸ್ಕಿನ್ ಟೈಪ್ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಸೊ ಬ್ರೈಡ್ ಆದರೆ ಅದು ಬೇರೆ ಪ್ರಶ್ನೆ, because ಬ್ರೈಡಲ್ಗೆ ನಿಮಗೆ HD high coverage ಎಲ್ಲ ರೀತಿಯಾಗಿಯೂ ನಿಮಗೆ ಚೆನ್ನಾಗಿ ಫುಲ್ ಕವರೇಜ್ ಬ್ರೈಡಲ್ ಮೇಕಪ್ ಥರ ಕಾಣಬೇಕಾಗುತ್ತೆ. ಎಲ್ಲ ಫೀಚರ್ಸ್ ಆಗಿರ್ಬೋದು, ಇಲ್ಲ ಕಾಂಟೋರಿಂಗ್ ಆಗಿರ್ಬೋದು, ಹೈಲೈಟಿಂಗ್ ಆಗಿರ್ಬೋದು, ಕನ್ಸೀಲಿಂಗ್ ಆಗಿರ್ಬೋದು, ಪ್ರತಿಯೊಂದು ಮಾಡಿ ಕಂಪ್ಲೀಟ್ 10 on 10 makeup ಮಾಡಬೇಕಾಗುತ್ತೆ. ಬಟ್ ಸೆಲ್ಫ್ ಮೇಕಪ್ಪಲ್ಲಿ ನೀವು ಎಷ್ಟು ನ್ಯಾಚುರಲ್ ಆಗಿರ್ತೀರ ಅಷ್ಟು ಒಳ್ಳೆಯದು. ಹಾಗಂತ ಬ್ರೈಡಲ್ ಮೇಕಪ್ ನ್ಯಾಚುರಲ್ ಆಗಿ ಇರಲ್ಲ ಅಂತಲ್ಲ, ಬಟ್ ಅದರಲ್ಲಿ ಕಾಂಟೋರಿಂಗ್, ಹೈಲೈಟಿಂಗ್, ಕನ್ಸೀಲಿಂಗ್ ಎಲ್ಲ ಮಾಡಿದಾಗ ಏನಾಗುತ್ತೆ, ಫೀಚರ್ಸ್ ಎಲ್ಲ ಹೈಲೈಟ್ ಆಗಿ ಸ್ವಲ್ಪ ಫೇಸ್ ಫೀಚರ್ಸ್ ಚೇಂಜ್ ಆಗುತ್ತೆ. ಆ್ಯಂಡ್ ಯಾವುದೇ ರೀತಿಯಾದ ಸಣ್ಣ ಮಚ್ಚೆ ಸಹ ಕಾಣಲ್ಲ, ಸಣ್ಣ ಅನ್ಇವನ್ ಸ್ಕಿನ್ ಟೋನ್ ಸಹ ಕಾಣಲ್ಲ. ಪ್ರತಿಯೊಂದು top to bottom full face ನೀಟಾಗಿ ಕವರ್ ಆಗಿರುತ್ತೆ. ಬಟ್ ಇದು ಹಂಗಲ್ಲ, ನ್ಯಾಚುರಲ್ ಆಗಿ ಲೈಕ್ ಸಣ್ಣ ಸಣ್ಣ ಮಚ್ಚೆಗಳು ಅದು ಇದು ವಿಸಿಬಲ್ ಆಗಿರುತ್ತೆ. ಬಟ್ ಹಂಗಂತ ಮೇಕಪ್ ಚೆನ್ನಾಗಿರಲ್ಲ ಅಂತಲ್ಲ, ನೀಟಾಗಿ ಲೈಕ್ ಸ್ಕಿನ್ ಟೈಪ್ ಕಾಣುತ್ತೆ. ಮೇಕಪ್ ಮಾಡಿದ್ರು ಮಾಡಿಲ್ದೇ ಇರೋ ಥರ ಕಾಣುತ್ತೆ. ಬ್ರೈಡಲ್ ಮೇಕಪ್ ಏನಂದರೆ ಮಾಡಿದಾಗ ಏನಾಗುತ್ತೆ, ಕಂಪ್ಲೀಟಾಗಿ uneven skin tone, under eyes ಅದೆಲ್ಲ ಅಂಡರ್ ಡಾರ್ಕ್ ಸರ್ಕಲ್ಸ್ ಎಲ್ಲ ಕವರ್ ಆದಾಗ ಓ ಯಾ ಮೇಕಪ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಬಟ್ ಸೆಲ್ಫ್ ಮೇಕಪ್ ಹಂಗಲ್ಲ, ಸ್ವಲ್ಪ ನ್ಯಾಚುರಲ್ ಆಗಿರುತ್ತೆ. ಅಂದರೆ ಸ್ವಲ್ಪ ಸಣ್ಣ ಪುಟ್ಟ ಫ್ಲಾಸ್ ಏನಿರುತ್ತೆ, ಈ ಮಚ್ಚೆಗಳು, ಅಲ್ಲಿ ಇಲ್ಲಿ ಇರೋಂಥ ಸ್ಪಾಟ್ಸ್ ಎಲ್ಲ ವಿಸಿಬಲ್ ಆಗಿ, ಸ್ಕಿನ್ ಟೈಪ್ ಇದ್ದಾಗ ಮೇಕಪ್ ಏನಾಗುತ್ತೆ, ಸೆಲ್ಫ್ ಮೇಕಪ್ ಸ್ವಲ್ಪ ಓಕೆ ಚೆನ್ನಾಗಿ ಅನಿಸುತ್ತೆ. ಸೊ ಬ್ರೈಡಲ್ ಮೇಕಪ್ ಥರ ಗ್ರ್ಯಾಂಡಾಗಿ ಹೆವಿಯಾಗಿ ಕಾಣೋದು ಅವಾಯ್ಡ್ ಆಗುತ್ತೆ. So that is why use blender when you want very natural makeup. When you want high coverage, you can use brushes ಅಂತಲೇ ಹೇಳ್ಬೋದು. ಸೊ ಬ್ಲೆಂಡರಲ್ಲಿ ನೀಟಾಗಿ ಬ್ಲೆಂಡ್ ಮಾಡಿದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ, ಬ್ಲೆಂಡರಲ್ಲಿ ನೀಟಾಗಿ ಬ್ಲೆಂಡ್ ಮಾಡಿದ್ದೀನಿ. ಸೊ ಯಾ, ಸ್ವಲ್ಪ ಜಾಸ್ತಿನೇ ಬ್ಲೆಂಡ್ ಮಾಡಿದ್ದೀನಿ, so that it look very natural. ನಾನು ಇಷ್ಟೋ ತನಕ ಹೇಳಿದ ಥರ. ಸೊ ಎಷ್ಟು ನ್ಯಾಚುರಲಾಗಿ ಕಾಣುತ್ತೆ ಅಷ್ಟು ಚೆನ್ನಾಗಿರುತ್ತೆ ಸೆಲ್ಫ್ ಗ್ರೂಮಿಂಗ್ಗೆ. ತುಂಬ ಹೆವಿ ಬೇಡ, ನಾನೇ ಬ್ರೈಡ್ ಥರ ಕಾಣೋದು ಬೇಡ ಅಂತ. ಲೈಕ್ ನಾವು ಯಾವುದಾದ್ರು ಬೇರೆ ಮದುವೆಗೆ ಹೋಗ್ತಾ ಇದೀವಿ ಅಂದರೆ guest makeup non bridal makeup ಥರನೇ ಅನಿಸ್ಬೇಕು ಸೆಲ್ಫ್ ಮೇಕಪ್. ಸೊ ನಾವೇ ಬ್ರೈಡ್ ಥರ ಹೈ ಕವರೇಜ್ ಎಲ್ಲ ಮೇಕಪ್ ಮಾಡ್ಕೊಂಡು ಹೋದರೆ ಅಷ್ಟು ನೋಡೋರ್ಗೂ ಓಕೆ ಅಲ್ಲ, ನಮಗೂ ಕಂಫರ್ಟಬಲ್ ಅನಿಸಲ್ಲ ಫಾರ್ ಮೀ. ಸೊ ನೋಡಿ, ನಾನು ಸ್ವಲ್ಪ ಡಾರ್ಕರ್ ಶೇಡ್ ಕಾಂಪ್ಯಾಕ್ಟ್ ತೊಗೊತಾ ಇದ್ದೀನಿ. ಸೊ ಫಿಟ್ ಮೀ ಇದು ಇನ್ the shade toffee, ಸ್ವಲ್ಪ ಡಾರ್ಕ್ ಶೇಡೆ, ಬಟ್ ನಾನು ಆಲ್ರೆಡಿ ಹೇಳಿರೋ ಥರ, ವಾವ್, ಜಸ್ಟ್ ಮಿಸ್. ಎಸ್, ನಾನು ಆಲ್ರೆಡಿ ಹೇಳಿರೋ ಥರ like lighter shade foundation use ಮಾಡಿ ಡಾರ್ಕರ್ ಶೇಡ್ ಕಾಂಪ್ಯಾಕ್ಟ್ ಯೂಸ್ ಮಾಡ್ತೀನಿ to just balance it and make it look natural. This is the technique I use in bridal makeup also. I use sometimes. Yeah, so brush use ಮಾಡ್ತಾಯಿಲ್ಲ, ಜಸ್ಟ್ ಪೌಡರ್ ಪ್ಯಾಡಲ್ಲಿ ಡ್ಯಾಬ್ ಡ್ಯಾಬ್ ಮಾಡ್ತಾಯಿದ್ದೀನಿ. ಸೊ ಎಲ್ಲೆಲ್ಲಿ ನನಗೆ ಕವರೇಜ್ ಬೇಕು ಪ್ಲಸ್ ಸೆಟ್ಟಿಂಗ್ ಬೇಕು, all over the face ನಾನು ಸೆಟ್ ಮಾಡ್ತಾಯಿದ್ದೀನಿ. ಎಗೇನ್ ಇಲ್ಲೂ ಅಷ್ಟೇ, ಜಾಸ್ತಿ ಪ್ರಾಡಕ್ಟ್ ತೊಗೊಂಡು ಹೈ ಕವರೇಜ್ ಆಗೋ ಥರ ಮಾಡ್ತಾಯಿಲ್ಲ. ತುಂಬ ಪೌಡ್ರಿ ಪೌಡ್ರಿ ಆದ್ರೂ ಆ dewy like natural glassy finish ಬರೋದಿಲ್ಲ. ಸೊ ಅದಕ್ಕೆ ಎಷ್ಟು ಬೇಕು ಅಷ್ಟೇ ಪ್ರಾಡಕ್ಟ್ ತೊಗೊಂಡು ಡ್ಯಾಬ್ ಡ್ಯಾಬ್ ಮಾಡಿ ಕಾಂಪ್ಯಾಕ್ಟಲ್ಲಿ ಕವರೇಜ್ ಕೊಟ್ಕೋತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ. So hope you people are liking this process and I love it. ನೀವು ನೋಡ್ತಾ ಇದ್ದೀರಾ, ಜಾಸ್ತಿ ಪ್ರಾಡಕ್ಟ್ ಇಲ್ಲ, just I am just taking little bit of product compact. ಎಲ್ಲೆಲ್ಲಿ ಸೆಟ್ ಮಾಡಬೇಕು ಅಂತ ಅನಿಸ್ತಾ ಇದೆ, ಸೊ ಎಲ್ಲೆಲ್ಲಿ ಕವರೇಜ್ ಬೇಕು ಅನ್ನಿಸ್ತಾ ಇದೆ, ಅಲ್ಲೆಲ್ಲ ಡ್ಯಾಬ್ ಡ್ಯಾಬ್ ಮೋಷನಲ್ಲಿ ಕವರೇಜ್ ಕೊಟ್ಕೋತಾ ಇದ್ದೀನಿ. So including your neck and ears, ಕಿವಿ ಮರಿಬೇಡಿ, ನೆಕ್ ಮರಿಬೇಡಿ. So it should match your face, okay? Yeah, this is how I have finished my compact powder setting it. Yes, done with it. ನೋಡಿ, ನ್ಯಾಚುರಲ್ ಆಗಿ ಕಾಣ್ತಿದೆ. It is not looking like a done a makeup. Done, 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 are done. Yes, next I am starting off with, yeah, let me wait, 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 wait. Yeah, I'm using sugar blush. So ನೀವು ನೋಡ್ತಾ ಇದ್ದೀರಾ, ಶುಗರ್ ಬ್ಲಷ್ ಪೀಚ್ ಶೇಡಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಸ್ಕಿನ್ ಟೋನ್ಗೆ ಪೀಚ್ ಶೇಡ್ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲಷ್ ಅಂದರೆ ಸ್ವಲ್ಪ ನಂಗೆ ತುಂಬಾ ಜಾಸ್ತಿನೇ ಇಷ್ಟ. ನಿಮ್ಗೆ ಎಷ್ಟು ಬೇಕು ಅಷ್ಟು ಅಪ್ಲೈ ಮಾಡ್ಕೊಳ್ಳಿ, ಬಟ್ ನನಗಂತೂ ಬ್ಲಷ್ ತುಂಬಾ ಇಷ್ಟ, ಸ್ವಲ್ಪ ಜಾಸ್ತಿನೇ ಅಪ್ಲೈ ಮಾಡ್ತೀನಿ. ಸೊ ಎಸ್, ನೀವು ತುಂಬ ಗುಂಡು ಗುಂಡು ಕಾಣಬೇಕು ಅಂದರೆ ಚೀಕ್ಸ್ ಮೇಲೆ ಡೈರೆಕ್ಟಾಗಿ ಅಪ್ಲೈ ಮಾಡಿ. ಇಲ್ಲ ನನಗೆ ಸ್ವಲ್ಪ ಶೇಪಲ್ಲಿ ಬೇಕು ಅಂದರೆ ಚೀಕ್ಸ್ ಮೇಲೆ ಅಪ್ಲೈ ಮಾಡಬೇಡಿ, ಜಸ್ಟ್ ಚೀಕ್ ಬೋನ್ಸ್ ಮೇಲೆ ಅಪ್ಲೈ ಮಾಡಿ. ಸೊ ನೋಸ್ ಮೇಲೆ ಸ್ವಲ್ಪ ಆ್ಯಂಡ್ ಸ್ವಲ್ಪ ಚಿನ್ ಮೇಲೆ. So this is how I apply it. So I think I am just loving it and yeah. <laughs> ಅದೇ ಬ್ಲಷ್ನ ಏನು ಮಾಡ್ತೀನಿ ನಾನು, I shadow ರೀತಿಯಲ್ಲಿ ಬ್ಲಷ್ ಬ್ರಷಲ್ಲೇ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ, because it's a very simple and self makeup ಆಗಿರೋದ್ರಿಂದ I makeup ಏನು ಸಪ್ರೇಟಾಗಿ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ನಾನು ಯಾವ ರೀತಿ ಬ್ರಷ್ ಅಪ್ಲೈ ಮಾಡಿದ್ದೀನಿ ಅದೇ ಬ್ರಷಲ್ಲಿ I shadow ಥರ ಕಣ್ಮೇಲೂ ಟಚ್ ಅಪ್ ಕೊಟ್ಕೋತಾ ಇದ್ದೀನಿ. So this is how I do simple makeup. So this is the best technique ಅಂತಲೇ ಹೇಳ್ಬೋದು. ಯಾರು ಅದಕ್ಕೆ ಸಪ್ರೇಟು ಇದಕ್ಕೆ ಲೈಕ್ ತುಂಬ ಲೇಸಿ ಪೀಪಲ್ ಇರ್ತಾರೆ ನಂತರ. ಸೊ ಆ್ಯಂಡ್ ಹೂಡೆಡ್ ಐಸ್ ಆಗಿರೋದ್ರಿಂದ ನಾನು ಏನೇ ಡೆಕೋರೇಷನ್ ಮಾಡಿ I makeup ಮಾಡಿಕೊಂಡ್ರು ನನ್ನ ಕಣ್ಣಿಗೆ ಕಾಣಲ್ಲ. ಸೊ ಅದಕ್ಕೋಸ್ಕರ ಸಿಂಪಲ್ ಮೇಕಪ್ ಆಗಿದ್ರೆ ಇದೇ ಥರ ಬ್ಲಷ್ ಹೆಂಗೆ ಹಾಕೋತೀರಾ ಅದೇ ಬ್ರಷಲ್ಲಿ I shadow ಥರ ಅದನ್ನು ಅಪ್ಲೈ ಮಾಡ್ಕೊಂಬಿಡಿ. Next time going with the mascara, one of my favourite steps. Yes, I'm using Mars mascara. So ತುಂಬಾ ಅಫೋರ್ಡಬಲ್ ಇದೂ, work is just amazing. So ಕೊಡೋ ಪ್ರೈಸ್ಗಿಂತ ವರ್ಕ್ ತುಂಬಾ ಚೆನ್ನಾಗಿ ಮಾಡುತ್ತೆ. ಡಿಫ್ರೆನ್ಸ್ ನೀವು ನೋಡಿ, as soon as I apply this mascara, look at the difference, guys. ಸ್ವಲ್ಪ ಲೈಟ್ ಆದ ಫೇಕ್ ಲ್ಯಾಶಸ್ ಹಾಕಿರೋ ಥರನೇ ಅನಿಸ್ಬಿಡುತ್ತೆ ನಿಮಗೆ. Look at that difference. ನನಗಂತೂ ತುಂಬಾ ಕಡಿಮೆ ಲ್ಯಾಶಸ್, ಅಪ್ಲೈ ಮಾಡಿದ ತಕ್ಷಣ there is a difference. See, look at that, like it looks like fake lashes ಹಾಕಿರೋ ಥರನೇ ಕಾಣುತ್ತೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ನೀವು ಡ್ರೈ ಆದಮೇಲೆ ಇನ್ನೊಂದು ಕೋಟ್ ಹಾಕಿದ್ರಿ ಅಂದರೆ it looks like you using very light weight lashes ಅಂತಾನೆ ಅನ್ನೋ ಥರನೇ ಕಾಣಿಸುತ್ತೆ. I use this particular mascara for my personal use. It is just amazing, guys. ನೀವು ಸೆಲ್ಫ್ ಗ್ರೂಮಿಂಗ್ಗೆ ಪ್ರಾಡಕ್ಟ್ಸ್ ತೊಗೋಬೇಕು ಅಂದರೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋಂಥ ಎಲ್ಲ ಪ್ರಾಡಕ್ಟ್ಸ್ ತೊಗೊಳ್ಳಿ. Just it is really amazing products and affordable and reasonable. Self ಗ್ರೂಮಿಂಗ್ಗೆ ಯಾರು ಸಾವಿರಾರು ರೂಪಾಯಿ ಪ್ರಾಡಕ್ಟ್ಸ್ ತೊಗೊಳಕ್ಕೆ ಇಷ್ಟಪಡ್ತಾರೆ ಅಲ್ವಾ? ಸೊ ರೀಸನಬಲ್ ಆಗು ಇರಬೇಕು, ಲೋಕಲ್ ಆಗಿರಬಾರ್ದು, ಒಳ್ಳೆ ಬ್ರ್ಯಾಂಡ್ ಕೂಡ ಆಗಿರಬೇಕು, ಕೆಲಸನೂ ಚೆನ್ನಾಗಿ ಮಾಡಬೇಕು. ಸೊ ಇದೇ ಅಲ್ವಾ ಎಲ್ರಿಗೂ ಬೇಕಾಗಿರೋದು? Yes, so look at that. Mascara ಅಂದರೆ ನಂಗೆ ತುಂಬ ಇಷ್ಟ. Look at the difference, guys. So yes, ಇನ್ನೂ ಸ್ವಲ್ಪ ವಾಲ್ಯೂಮ್ ಬೇಕು ಅಂದರೆ ನೀವು ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಡ್ರೈ ಆದಮೇಲೆ ಇನ್ನೊಂದು ಕೋಟ್ ಹಾಕಿದ್ರೆ it will look like you have applied fake lashes itself. Yeah, so done, done, done. I am starting off with my lip lining. Yes, brown color lip liner use ಮಾಡ್ತಾ ಇದ್ದೀನಿ. ಸೊ ಲಿಪ್ ಲೈನಿಂಗ್ ಮಾಡಿದ್ರೆ ಏನಾಗುತ್ತೆ, ನನ್ನ ಲಿಪ್ಸ್ ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ಸೊ ನಾನು ಅದು ಆ್ಯಕ್ಚುಲಿ ನಾನು ಲಿಪ್ ಲೈನಿಂಗ್ ಮಾಡೋದಿಲ್ಲ, that is not my habit. Every time ನಾನು ವೀಡಿಯೋದಲ್ಲಿ ಹೇಳ್ತೀನಿ, ಬಟ್ ನೀವು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾರಿಗೆ ಚಿಕ್ಕ ಲಿಪ್ಸ್ ಇರುತ್ತಲ್ಲ, ನೀವು ಲಿಪ್ ಲೈನಿಂಗ್ ಮಾಡ್ಕೊಂಡು ಆಮೇಲೆ ಲಿಪ್ಸ್ಟಿಕ್ ಹಾಕಿದ್ರೆ ತುಂಬಾ ಒಳ್ಳೆಯದು. ಸೊ ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ನೋಡಿ. ಇವಾಗ ನಾನು ಲಿಪ್ಸ್ಟಿಕ್ ಅಪ್ಲೈ ಮಾಡ್ತಿದ್ದಂಗೆ. ಸೊ ಯಾ, ಚೆನ್ನಾಗಿದೆ ಅಲ್ಲ? ನನಗೆ ಹೀಗೆ ಜಸ್ಟ್ ಲಿಪ್ ಲೈನಿಂಗ್ ಮಾಡಿ ಒಳಗಡೆ ಗ್ಲಾಸ್ ಹಾಕ್ಬಿಟ್ರೂ ಒಂಥರ ಡಿಫ್ರೆಂಟ್ ಲುಕ್ ಅನಿಸುತ್ತೆ. ಮ್ಯಾಟ್ ಮೀ ಲಿಪ್ಸ್ಟಿಕ್ ಅಂತ ನಮ್ಮ ಮಮ್ಮಿ ಇದು ಯಾವುದೋ ಒಂದು ರ್ಯಾಂಡಮ್ ಲೈಕ್ ಕಾಸ್ಮೆಟಿಕ್ ಸ್ಟೋರಲ್ಲಿ ತಂದಿದ್ದಂತೆ. ಬಟ್ ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಅಂಥದ್ದು ಶೇಡ್ ಅವ್ರು ತಂದಿರೋದು ನನ್ನ ಫೇವ್ರೇಟ್ ಅಂತ ಗೊತ್ತು ಅವ್ರಿಗೆ. ಸೊ ಅದೇ ಶೇಡ್ ತಂದಿದ್ದಾರೆ, ಮೆಜೆಂತಾ ಕಲರ್ ಇದು, ಮ್ಯಾಟ್ಮಿ ಅಂತ ಲಿಪ್ಸ್ಟಿಕ್. ನಿಮಗೆ ಕಾಸ್ಮೆಟಿಕ್ ಸ್ಟೋರ್ಸಲ್ಲಿ ಸಿಗುತ್ತೆ ಅನಿಸುತ್ತೆ ಇದು, I don't know. ನಮ್ಮ ಮಮ್ಮಿ ಕೊಡಿಸಿರೋದ್ರಿಂದ I have no idea. So ಇದ್ರ ಬಗ್ಗೆ ಮ್ಯಾಟ್ ಲಿಪ್ಸ್ಟಿಕ್ ಇದು. ನೀವು ನೋಡ್ತಾ ಇದ್ದೀರಾ ನೋಡಿ, ಲಿಪ್ ಲೈನಿಂಗ್ ಮಾಡಿ ಆಮೇಲೆ ಲಿಪ್ಸ್ಟಿಕ್ ಅಪ್ಲೈ ಮಾಡ್ತಾ ಇರೋದಕ್ಕೆ ನನ್ನ ಲಿಪ್ಸ್ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ ಅಂತ. Because I do have little big lips. Yeah, ನೀವು ನೋಡ್ತಾ ಇದ್ದೀರಾ, ಲೈಕ್ ನಮ್ಮ ಮನೇಲೆಲ್ಲ ಹೇಳ್ತಾರೆ, ಲೈಕ್ ಪ್ರಿಯಾಂಕಾ ಚೋಪ್ರಾ ಥರ ಇದೆ ಲಿಪ್ಸ್ ನಿಂದು, ನೀವು ಲೈಕ್ ಔಟ್ಲೈನಿಂಗ್ ಮಾಡಿಸ್ಬಿಟ್ರೆ ಅಂತ. ಯೂಶ್ವಲಿ ಪ್ರಿಯಾಂಕಾ ಚೋಪ್ರಾ ಅವ್ರ ಲಿಪ್ಸ್, ಬಾಲಿವುಡ್ ಹೀರೋಯಿಂದು ನೀವು ನೋಡ್ತೀರಾ ಲಿಪ್ಸ್ ಎಷ್ಟು ದಪ್ಪ ಇರುತ್ತೆ ಅವ್ರದ್ದು ಅಂತ. ಸೊ ನಾನು ಲಿಪ್ಸ್ ಔಟ್ಲೈನ್ ಮಾಡಲಿಲ್ಲ ಅಂದರೆ ಆ ಥರ ಕಾಣಲ್ಲ, ಬಟ್ ಔಟ್ಲೈನ್ ಮಾಡಿ ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ರೆ ಅಷ್ಟೇ ದಪ್ಪ ಕಾಣುತ್ತೆ. ಸೊ ಯಾ, <laughs> ನೋಡಿ ಎಷ್ಟು ದಪ್ಪ ಕಾಣ್ತಿದೆ. ಸೊ ನಿಮಗೆ ಲಿಪ್ಸ್ ಏನಾದರೂ ಸಣ್ಣದಿದ್ರೆ ಔಟ್ಲೈನಿಂಗ್ ಮಾಡ್ಕೊಳ್ಳಿ, ಲಿಪ್ ಲೈನಿಂಗ್ ಮಾಡ್ಕೊಳ್ಳಿ. ಬಟ್ ನಂತರ ಲಿಪ್ಸ್ ಇದೆ ಅಂದರೆ ಔಟ್ಲೈನಿಂಗ್ ಬೇಡ, ಲಿಪ್ ಲೈನಿಂಗೇ ಬೇಡ, ಜಸ್ಟ್ ಡೈರೆಕ್ಟ್ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಳ್ಳಿ. ಸೊ ನೋಡಿ ಎಷ್ಟು ದಪ್ಪ ಕಾಣ್ತಿದೆ. So sometimes it looks good, sometimes ಬೇಡ ಅನಿಸುತ್ತೆ. ಸೊ ನೋಡಿ, it is looking little bigger itself. <laughs> Yeah, anyway, I like Priyanka Chopra lot, one of my favourite heroines. That's okay. So ಅವ್ರ ಥರ ಇಲ್ಲಾಂದ್ರೆ ಅವ್ರ ಥರ ಲಿಪ್ಸ್ ಆದರೂ ಇದೆಯಲ್ಲ, <laughs> ಇವ್ರದ್ದು ಜಾಸ್ತಿ ಆಯಿತು ಅನ್ಕೊಂಬೇಡಿ. Yeah, let's move on to next video. So ಇದು ರ್ಯಾಂಡಮ್ ಆಗಿ ತೊಗೊಂಡಿದ್ದು ಕಾಜಲ್, ಎಗೈನ್ ಸ್ವಿಸ್ ಬ್ಯೂಟಿ ಅನಿಸುತ್ತೆ ಈ ಕಾಜಲ್. ಸೊ ಮೆಂಡ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಕಟ್ಟಾಗ್ಬಿಟ್ಟಿದೆ. Yes, kajal just apply it how you apply it ನಾರ್ಮಲಾಗಿ. ಯಾ, ಸ್ವಿಸ್ ಬ್ಯೂಟಿ ಇದೆ ಇದು definitely. So just apply it how you apply it. ನಿಮಗೆ ಡಾರ್ಕ್ ಬೇಕು ಅಂದರೆ ಸ್ವಲ್ಪ ಡಾರ್ಕಾಗಿ ಅಪ್ಲೈ ಮಾಡ್ಕೊಳ್ಳಿ, ಲೈಟ್ ಬೇಕು ಅಂದರೆ ಲೈಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಬಟ್ ವಾಟರ್ ಪ್ರೂಫ್ ಆಗಿದ್ರೆ ತುಂಬಾ ಒಳ್ಳೆಯದು, ಇಲ್ಲಾಂದರೆ ಸ್ಪ್ರೆಡ್ ಆಗುತ್ತೆ. ಆ ಸ್ಪ್ರೆಡ್ ಆಗಬಾರ್ದು ಅಂತಿದ್ರೆ ನೀವು ಸ್ವಲ್ಪ ಬ್ಲ್ಯಾಕ್ ಕಲರ್ I shadow ತೊಗೊಂಡು ಕೆಳಗಡೆ ಸ್ಮೋಕ್ ಔಟ್ ಮಾಡಿಬಿಟ್ರೆ ಸ್ಪ್ರೆಡ್ ಆಗೋದು ಅವಾಯ್ಡ್ ಆಗುತ್ತೆ. ಸೊ ಇನ್ನರ್ ಕಾರ್ನರಲ್ಲಿ ಫಿಲ್ ಮಾಡೋದು ಮರಿಬೇಡಿ, ಯಾಕಂದರೆ ಗ್ಯಾಪ್ ಗ್ಯಾಪ್ ಕಾಣಿಸುತ್ತೆ. Yeah, I want little bit darker. So ನನ್ನ ಕಣ್ಣು ಸ್ವಲ್ಪ ಡಾರ್ಕಾಗಿ ಕಾಣಬೇಕು, ಸೊ ಹೈಲೈಟ್ ಆಗಬೇಕು ಅಂತ ಸ್ವಲ್ಪ ಡಾರ್ಕಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಸ್ವಲ್ಪ ವಾಟರ್ ಲೈನಿಂದ ಆಚೆ ಬಂದು ಸ್ಪ್ರೆಡ್ ಆಗೋ ಥರನೇ ಅಪ್ಲೈ ಮಾಡ್ಕೋತೀನಿ, because ನನಗೆ ಆ ಥರ ಇಷ್ಟ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಜಸ್ಟ್ ಹೊರಗಡೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಇದು ಬೇರೆ ಪೆನ್ಸಿಲ್, ಆ್ಯಕ್ಚುಲಿ ಸ್ವಿಸ್ ಬ್ಯೂಟಿ ಇದೆ, ಕಟ್ಟಾಗ್ಬಿಟ್ಟಿದೆ. 2 in 1, like smoke out ಮಾಡೋ ಬ್ರಷ್ಷು ಅದರಲ್ಲೇ ಬಂದಿದೆ. ಸೊ ಆ ಥರ ಬ್ರಷಲ್ಲಿ ನಾನು ಬ್ರಷ್ ಔಟ್ ಮಾಡ್ತಾಯಿದ್ದೀನಿ, ಸ್ಮೋಕ್ ಔಟ್ ಮಾಡ್ತಾಯಿದ್ದೀನಿ. If you do this, what happens, ನಾನು ಹೇಳಿರೋ ಥರ ಸ್ವಲ್ಪ ಆದಮೇಲೆ ಡ್ರೈ ಆದಮೇಲೆ ನಿಮಗೆ ಸ್ಪ್ರೆಡ್ ಆಗೋದು ಅವಾಯ್ಡ್ ಆಗುತ್ತೆ. ಆ ಥರ ಬ್ಲೆಂಡಿಂಗ್ ಬ್ರಷ್ 2 in 1 ಅದು ಒಂದು ಕಡೆ ಕಾಜಲ್ ಬರುತ್ತೆ, ಒಂದು ಕಡೆ ಬ್ಲೆಂಡ್ ಮಾಡೋ ಬ್ರಷ್ ಬರುತ್ತೆ. ಸೊ ನೋಡಿ ಈ ಥರ. ಸೊ ಅದು ಮುರಿದೋಗಿರೋದ್ರಿಂದ ಬ್ಲೆಂಡ್ ಮಾಡೋ ಬ್ರಷ್ ಮಾತ್ರ ಯೂಸ್ ಮಾಡಿದ್ದೀನಿ.
Yes, done with the kajal, and I am using Glam 21 liquid highlighter. So ಈ ಹೈಲೈಟರ್ ಬಂದು ತುಂಬಾ ಎವಿಡೆಂಟಾಗಿ ಹಾಕಿರೋ ಥರ ಕಾಣಲ್ಲ, ನ್ಯಾಚುರಲ್ ಆಗಿ ಗ್ಲೋ ಕೊಡುತ್ತೆ. ಸೊ ಅದಕ್ಕೆ ನಾನು ಆಲ್ರೆಡಿ ನಿಮಗೆ ಫಸ್ಟಿಂದ ಹೇಳ್ಕೊಂಬರ್ತಾ ಇದ್ದೀನಿ, ಸೆಲ್ಫ್ ಮೇಕಪ್ ನ್ಯಾಚುರಲ್ ಆಗಿದ್ರೇ ಚೆನ್ನಾಗಿರುತ್ತೆ ಅಂತ. ಸೊ ಎಸ್, ಲಿಕ್ವಿಡ್ ಹೈಲೈಟರ್ ಸ್ವಲ್ಪ ಕೈ ಮೇಲೆ ತೊಗೊಂಡು, ಸೊ ಅದನ್ನು ಸ್ವಲ್ಪ ಬ್ಲೆಂಡ್ ಮಾಡಿಕೊಂಡು ಚೀಕ್ ಬೋನ್ಸ್ ಮೇಲೆ ಅಪ್ಲೈ ಮಾಡ್ತೀನಿ. ಎಲ್ಲಿ ಹೈಲೈಟರ್ ಅಪ್ಲೈ ಮಾಡ್ಕೋತೀನಲ್ಲ ಆ ಥರ ಬ್ಲೆಂಡ್ ಮಾಡ್ತಾ ಇದ್ದೀನಿ. So that it won't look evidently highlighter apply ಮಾಡಿರೋ ಥರ ಕಾಣಲ್ಲ, it will just give glow. ನೋಡ್ತಾ ಇದ್ದೀರಾ, ಎಲ್ಲಿ ಬ್ಲಷ್ ಆಗ್ತಿರಲ್ಲ ಅದ್ರ ಮೇಲೇ ಹೈಲೈಟರ್ ಅಪ್ಲೈ ಮಾಡಬೇಕು. ಚೀಕ್ ಬೋನ್ಸ್ ಅಂತಾರೆ ಅದನ್ನು. ನೋಡಿ ಶೈನ್ ನೋಡಿ ಹೆಂಗೆ ಕೊಡ್ತಾ ಇದೆ, ನ್ಯಾಚುರಲ್ ಆಗಿ ಶೈನ್ ಕೊಡುತ್ತೆ. ಲೈಕ್ ಎವಿಡೆಂಟಾಗಿ ಹೈಲೈಟರ್ ಅಪ್ಲೈ ಮಾಡಿದಾರಪ್ಪ ಅಂತ ಅನ್ಸಲ್ಲ, ಗ್ಲೋ ಕೊಡುತ್ತೆ. So that is what we want in natural makeup, right? Yeah, little more satisfy ಆಗಲಿಲ್ಲ, ಇನ್ನು ಸ್ವಲ್ಪ ಹಾಕೋತಾ ಇದ್ದೀನಿ. Yes, done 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 done. So blush and highlighter is one of my favourites ಅಂತಲೇ ಹೇಳ್ಬೋದು. And yeah, done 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 done. ಸ್ವಲ್ಪ tip of the nose and bridge of the nose. I am not contouring my nose today. Contour ಮಾಡಿಬಿಟ್ರೆ ನನಗೆ ಯಾಕೋ ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಕಾಂಟೋರ್ ಮಾಡಿದ್ರೆ ನನ್ನ ನೋಸ್ ಸ್ವಲ್ಪ ಶಾರ್ಪಾಗಿ ಕಾಣುತ್ತೆ, ಬಟ್ ಆದರೂ I am not interested. So I like to keep my face as it is. So ಹೇಗಿದೆ ಹಾಗೆ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. So that, yeah, that's it. I like that way ಅಷ್ಟೇ. ಬ್ರೋ ಬೋನ್ಸ್ನ ಸ್ವಲ್ಪ ಹೈಲೈಟ್ ಮಾಡಿಕೊಂಡೆ. So done with that step too. Moving ahead towards next step, that is eyebrows. Yes, ಐಬ್ರೋಸ್ನ ಹೆಂಗೆ ಮರೆಯೋಕ್ಕಾಗುತ್ತೆ? ಸೊ ಯಾ, ಐಬ್ರೋಸ್ನ ಹೇಗೆ ಡ್ರಾ ಮಾಡಬೇಕು, ಹೇಗೆ ಕನ್ಸೀಲ್ ಮಾಡಬೇಕು, ಪರ್ಫೆಕ್ಟ್ ಐಬ್ರೋಸ್ನ ಹೇಗೆ ಡ್ರಾ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ಇನ್ನೊಂದು ವೀಡಿಯೋ ಹಾಕಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಹೋಗಿ ನೋಡಿ, ಚೆಕ್ ಮಾಡಿ ಕಲೀರಿ. ಸೊ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಏನಾದರೂ ಸಜೆಷನ್ ಕೊಡೋಂಗಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಸಜೆಸ್ಟ್ ಮಾಡಿ. ಡೆಫಿನೆಟ್ಲಿ ಆ ಥರ ವೀಡಿಯೋಸ್ನ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So that it will help you. Okay, yeah, so that it will help you out guys, and it will help me out also as well. Yeah, done with eyebrows. Yeah, ನನಗೆ ಫಿಲ್ಲಿಂಗ್ ಜಾಸ್ತಿ ಬೇಕಾಗಿಲ್ಲ, ಜಸ್ಟ್ ಬಾರ್ಡ್ರ್ ಥರ I draw it. So how thick I want I know. So according to my preference, ನನ್ನ ಪ್ರಿಫರೆನ್ಸ್ ಹೇಗಿದೆ ಆ ಥರ ಬಾರ್ಡ್ರ್ ಥರ ಡ್ರಾ ಮಾಡ್ಕೊತೀನಿ. So I don't think there is necessary to fill my eyebrows because ತುಂಬ ತಿಕ್ಕಾಗೇ ಇದೆ, ಬಟ್ ಶೇಪಲ್ಲಿ ಸ್ವಲ್ಪ ಕಡಿಮೆ ಇದೆ ಅನಿಸುತ್ತೆ. ಸೊ ಅದಕ್ಕೆ ಶೇಪ್ ಕೊಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಒಳಗಡೆ ಎಷ್ಟು ಬೇಕಷ್ಟು ಫಿಲ್ಲಿಂಗ್ ಮಾಡ್ಕೋತೀನಿ. Filling is not necessary as always. Yes, ನೋಡಿ ಬಾರ್ಡ್ರ್ ಥರ ಡ್ರಾ ಮಾಡ್ಕೊಂಡ್ಬಿಡ್ತೀನಿ, ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ. ಆಮೇಲೆ like starting of the eyebrows ಮಾತ್ರ ಸ್ವಲ್ಪ ನ್ಯಾಚುರಲ್ ಆಗಿ ಜಸ್ಟ್ ಲೈನ್ಸ್ನ ಡ್ರಾ ಮಾಡಿಬಿಡ್ತೀನಿ. ಆ ಥರ ನೋಡ್ತಾ ಇದ್ದೀರಲ್ಲ, ಆ ಥರ ಡ್ರಾ ಮಾಡ್ಕೊತೀನಿ. And filling is not necessary. ಟೇಲಲ್ಲಿ ಆಗಿರ್ಬೋದು, ಇನ್ನು ಸೆಂಟರ್ ಆಫ್ the eyebrows ಆಗಿರ್ಬೋದು, filling is not so necessary. ನೀವು ನೋಡ್ತಾ ಇದ್ದೀರಾ, I just brush it out at the end. So ಈ ಥರ ಫಿಲ್ ಮಾಡಿಕೊಂಡು, ಮತ್ತು ಒಂದು ಐಬ್ರೋ ಒಂಥರ ಇದೆ, ಇನ್ನೊಂದು ಐಬ್ರೋ ಇನ್ನೊಂದು ಥರ ಇದೆ, ಎಲ್ರಿಗೂ ಅದೇ ಥರ ಅನಿಸುತ್ತೆ. ಸೊ ನೋಡಿ, ಈ ಐಬ್ರೋ ನನ್ನ ಫೇವ್ರೇಟ್, ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಈ ಕಡೆ ಐಬ್ರೋ ಚೆನ್ನಾಗಿ ಬರೋದಿಲ್ಲ. ಸೊ ಈ ಥರ ಬ್ರಷ್ ಔಟ್ ಮಾಡಿದ್ರೆ your eyebrow is ready. Done done done. Yeah, Look at that, I am just loving it. It is looking so natural. So makeup ಮಾಡಿದ್ರು ಮಾಡದೇ ಇರೋ ಥರ ಕಾಣಬೇಕು. So this is what is the goal. <laughs> ಎಲ್ಲರೂ ಕೇಳೋದೇ ಅದು, ಮೇಕಪ್ ಮಾಡಿದ್ರು ಮಾಡದೇ ಇರೋ ಥರ ಇರಬೇಕು ಅಂತ. So I am using Glam 21 fixer, makeup fixer use ಮಾಡ್ತಾ ಇದ್ದೀನಿ. So this is to fix makeup. So makeup fixer ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ನಿಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರಲಿ, ಚೆನ್ನಾಗಿ ಫಿಕ್ಸ್ ಆಗಲಿ, ಸೊ ನಿಮ್ಮ ಮೇಕಪ್ ಅಲ್ಲಾಡದೆ ಇರಲಿ ಅಂತ ಅನ್ನೋದಕ್ಕೋಸ್ಕರ ಸೊ ಮೇಕಪ್ ಫಿಕ್ಸರ್ ಯೂಸ್ ಮಾಡ್ತಾರೆ. ಸೆಟ್ಟಿಂಗ್ ಸ್ಪ್ರೇ ಬಂದು ನೀವು in between the makeup skin preparation ಆದಮೇಲೆ ಸ್ಪ್ರೇ ಮಾಡ್ಬೋದು. So at the end spray ಮಾಡಬೇಡಿ. ಫಿಕ್ಸರ್ ಬಂದು at the end of the ಮೇಕಪ್ಪಲ್ಲೇ spray ಮಾಡಬೇಕು. So this is the difference between setting spray and fixer. So yes, ಸ್ವಲ್ಪ ಡ್ರೈ ಆಗಲಿ, ಅದನ್ನು ಟಚ್ ಮಾಡೋಕೆ ಹೋಗ್ಬೇಡಿ. ಫಿಕ್ಸರ್ ಸ್ಪ್ರೇ ಮಾಡಿ ಆದಮೇಲೆ do not touch it. ಅದಾಗ ಅದು ಸ್ಕಿನ್ ಒಳಗಡೆ ಹೋಗಿ ಎವಾಪರೇಟ್ ಆಗಲಿ, ಮೇಕಪ್ನ ಚೆನ್ನಾಗಿ ಸೆಟ್ ಮಾಡಲಿ. ಅದಾದಮೇಲೆ ನೀವೇನಿದ್ರು ಟಚಿಂಗ್ ಲೈಕ್ ಏನಂತಾರೆ ಟಚಿಂಗ್ ಥಿಂಗ್ಸ್ ಇಟ್ಕೋಬೇಕು. ಅದ್ರ ಮುಂಚೆ don't touch it. Yeah, yes, dry ಆಗಲಿ, ಡ್ರೈ ಆಗಲಿ, ಡ್ರೈ ಆಗಲಿ, let it dry. Do not touch your makeup until it is dry. Yeah, this is how it is looking at the end of the makeup. So hope you guys are liking it. So definitely ಇನ್ನೊಂದ್ಸಲಿ ಹೇಳ್ತೀನಿ, this is not high coverage, this is not full coverage makeup. Full coverage makeup ಇನ್ನೂ ಡಿಫ್ರೆಂಟ್ ಆಗಿರುತ್ತೆ. This is just an simple natural makeup. So ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು again random eyeliner. I bought it from Amazon. ತುಂಬ ಒಳ್ಳೆ ರಿವ್ಯೂಸ್ ಇತ್ತು. ಸೊ ಅಮೆಝಾನಿಂದ ಮೇಕಪ್ ಲೈನರ್ ಅಂತ ಇದ್ರು ಬ್ರ್ಯಾಂಡ್ ಹೆಸರು, ಬ್ಲೂ ಲೈನರ್ ಇದು. ಸೊ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. Yes, look at that. ನಾನು ಕಾರ್ನರ್ಸ್ ಆಫ್ the ಐಸಲ್ಲಿ ಫಸ್ಟು ವಿಂಗ್ ಥರ ಒಂದು ಆ್ಯರೋ ಥರ ಹಾಕೊಂಡ್ಬಿಡ್ತೀನಿ ಒಂದು ಶಾರ್ಪಾಗಿ. ಅದಾದಮೇಲೆ ಇನ್ನರ್ ಕಾರ್ನರಿಂದ ನಾನು ಅಟ್ಯಾಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Because ಸ್ವಲ್ಪ ಸ್ಪ್ರೆಡ್ ಆಗೋಯ್ತು ಆ್ಯಕ್ಚುಲಿ, ಮಿರರ್ ಇಲ್ದೇ ಸ್ವಲ್ಪ ದೂರದಿಂದ ಹಾಕೊಳ್ಳೋಕ್ಕಾಗಲಿಲ್ಲ. So yes, now I got my mirror. So inner ಕಾರ್ನರಿಂದ outer ಕಾರ್ನರ್ಗೆ ನಾನು ಆ ವಿಂಗ್ ಹಾಕೊಂಡಿರ್ತೀರಲ್ಲ ಶಾರ್ಪಾಗಿ ಒಂದು ಸ್ಟ್ರೋಕು, ಆ ಸ್ಟ್ರೋಕ್ಗೆ ಅಟ್ಯಾಚ್ ಮಾಡ್ತೀನಿ. ಸೊ ಸಿ, ಇನ್ನರ್ ಕಾರ್ನರಿಂದ ತೊಗೊಂಡು ಆ ಸ್ಟ್ರೋಕಿಗೆ ಅಟ್ಯಾಚ್ ಮಾಡಿ ಒಳಗಡೆ ಆಮೇಲೆ ಫೈನಲಿ ಫಿಲ್ ಮಾಡ್ಕೊತೀನಿ. ಸೊ ಔಟ್ರ್ ಕಾರ್ನರಲ್ಲಿ ವಿಂಗ್ನ ಶಾರ್ಪಾಗಿ ಫಸ್ಟ್ ಹಾಕೊಂಡ್ಬಿಟ್ಟು ಆಮೇಲೆ ಒಳಗಡೆಯಿಂದ ನೀವು ಅದನ್ನು ತೊಗೊಂಡೋಗಿ ವಿಂಗ್ಗೆ ಅಟ್ಯಾಚ್ ಮಾಡಿ ಒಳಗಡೆ ಫಿಲ್ ಮಾಡಿಕೊಂಡ್ರೆ ಲೈನರ್ ತುಂಬ ಚೆನ್ನಾಗಿ ಬರುತ್ತೆ. ಸ್ಟಾರ್ಟಿಂಗಿಂದಲೇ ನೀವು ಇನ್ನರ್ ಕಾರ್ನರಿಂದ ತೊಗೊಂಡೋಗಿ ಆಮೇಲೆ ವಿಂಗ್ ಹಾಕೋತೀನಿ ಅಂತ ಬಂದರೆ ಒಂದು ಕಡೆ ವಿಂಗು ಸೊಟ್ಟ ಬರುತ್ತೆ, ಇನ್ನೊಂದು ಕಡೆ ವಿಂಗು ಇನ್ನೊಂದು ಥರ ಬರುತ್ತೆ. ಸೊ ಬೆಸ್ಟ್ ಟೆಕ್ನಿಕ್ ಏನಂದರೆ ಒಂದು ಕಡೆ ವಿಂಗ್ ಹಾಕೊಂಡ್ಬಿಟ್ಟು ಶಾರ್ಪಾಗಿ ಆಮೇಲೆ ಇನ್ನರ್ ಕಾರ್ನರ್ನ ತೊಗೊಂಡೋಗಿ ಆ ಸ್ಟ್ರೋಕ್ನ ಅದಕ್ಕೆ ಅಟ್ಯಾಚ್ ಮಾಡಿ ಆಮೇಲೆ ಫಿಲ್ ಮಾಡಿಕೊಂಡ್ರೆ ಬೆಸ್ಟ್ ಟೆಕ್ನಿಕ್ ಅಂತಲೇ ಹೇಳ್ಬೋದು. ನೋಡಿ, ಈಗ ಈ ಕಡೆನೂ ಅದೇ ಥರ ಮಾಡ್ತೀನಿ.
ಸೊ ಫಸ್ಟು ವಿಂಗ್ ಹಾಕ್ಕೊಳ್ಳಿ ಶಾರ್ಪಾಗಿ, ಈ ಥರ ಒಂದೇ ಡೈರೆಕ್ಷನಲ್ಲಿ ಶಾರ್ಪಾಗಿ ವಿಂಗ್ ಹಾಕ್ಕೊಂಡು ಇನ್ನರ್ ಕಾರ್ನರಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಇನ್ನರ್ ಕಾರ್ನರಿಂದ ಸ್ಟಾರ್ಟ್ ಮಾಡಿಕೊಂಡು try to attach the same stroke to the wing which is created first only. So ಫಸ್ಟೇ ಹಾಕೊಂಡ್ರೋ ವಿಂಗ್ಗೆ ಎತ್ಕೊಂಡೋಗಿ ಅದನ್ನು ಎಳ್ಕೊಂಡೋಗಿ ಅಟ್ಯಾಚ್ ಮಾಡಿ. ಅಟ್ಯಾಚ್ ಮಾಡಿ ಆದಮೇಲೆ ಒಳಗಡೆ ಫಿಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. So this is the right way to apply eyeliner according to me, easiest way ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ವಿಂಗ್ ಹಾಕೊಳ್ಳೋದೇ ನೀವು ಡೈರೆಕ್ಟಾಗಿ ಇನ್ನರ್ ಕಾರ್ನರಿಂದ ಔಟರ್ ಕಾರ್ನರ್ಗೆ ಎಳ್ಕೊಂಡು ಹೋಗೋ ಅಷ್ಟರಲ್ಲಿ ನೀವು ಅದು ಸೊಟ್ಟನೇ ಹೊಂಟೋಗಿರುತ್ತೆ ವಿತೌಟ್ ಅವರ್ ನಾಲೆಡ್ಜ್. ಸೊ ನಾವು ಬೇಕು ಅಂತ ಮಾಡೋದಲ್ಲ, ಅದು ನಮ್ಗೆ ಗೊತ್ತಿಲ್ಲದೇ ಆಗ್ಬಿಡುತ್ತೆ. ಒಂದು ಕಡೆ ನೆಟ್ಟಿಗೆ ಬಂದಿರುತ್ತೆ, ಒಂದು ಕಡೆ ಸೊಟ್ಟಗೆ ಬಂದಿರುತ್ತೆ. ಸೊ ಎರಡು ಕಡೆನೂ ಕರೆಕ್ಟಾಗಿ ಬರಬೇಕು ಅಂದರೆ this is the right technique. So ನೋಡಿ, ನೀಟಾಗಿ ಬಂದಿದೆ. So blue eyeliner, it is looking really really nice. So it is complementing my outfit colour. So ಇದೇ ಥರ ನೀವು ಕಲರ್ಡ್ ಐಲೈನರ್ ಯೂಸ್ ಮಾಡ್ಬೋದು according to your outfit. Otherwise you can use black eyeliner itself, no problem. Maybelline eyeliner use ಮಾಡ್ಬೋದು ನೀವು ಸೆಲ್ಫ್ ಗ್ರೂಮಿಂಗ್ಗೆ. Yes, done with it. So this is the final look. So ಯಾವಾಗಲೂ ಎಷ್ಟು ಕಡಿಮೆ ಬಳಸ್ತೀರಾ ಮೇಕಪ್ ಪ್ರಾಡಕ್ಟ್ಸ್ ಅಷ್ಟು ನ್ಯಾಚುರಲ್ ಆಗಿ ಬರುತ್ತೆ. ಸೊ ಎಸ್, ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಡೆಫಿನೆಟ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, I will reply you back. So again I am telling, next ಫ್ಯೂಚರಲ್ಲಿ ಯಾವ ಥರ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಸಜೆಸ್ಟ್ ಮಾಡಿ, ಡೆಫಿನೆಟ್ಲಿ ಆ ಥರ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Keep supporting, keep watching my videos. Yes, look at that wing girl, oh my god, and look at the glow. So skin type ಕಾಣ್ತಾ ಇಲ್ವಾ ಮೇಕಪ್? ಯಾ, ಡೆಫಿನೆಟ್ಲಿ. ಸೊ ಸ್ವಲ್ಪ ಏನಾದರೂ ಸ್ಯಾರಿ ಎಲ್ಲ ಹಾಕ್ಕೊಂಡು ಜ್ಯುವೆಲ್ರಿ ಎಲ್ಲ ಹಾಕ್ಕೊಂಡ್ರೆ ಈ ಮೇಕಪ್ ತುಂಬಾ ಚೆನ್ನಾಗಿ ಕಾಣುತ್ತೆ. So this is just kurta ಆಗಿರೋದ್ರಿಂದ ಸ್ವಲ್ಪ ಸಿಂಪಲಾಗಿ ಇಟ್ಟಿದ್ದೀನಿ. Yes, look at that. ಸ್ವಲ್ಪ ಹೇರ್ ಸೆಟ್ ಮಾಡಿಕೊಂಡೆ. And my bindi, I always love black bindi. So ಯಾವುದೇ ಔಟ್ಫಿಟ್ ಹಾಕೊಂಡ್ರು ನಾನು ಬ್ಲ್ಯಾಕ್ ಬಿಂದಿ ನನ್ನ ಫೇವ್ರೆಟ್. ಸೊ ನೋಡಿ, ಡ್ಯೂವಿಯಾಗೂ ಕಾಣ್ತಾ ಇದೆ, ಗ್ಲಾಸಿಯಾಗೂ ಕಾಣ್ತಾ ಇದೆ, ಆ್ಯಂಡ್ ಸಿಂಪಲ್ಲಾಗಿ ಸ್ಕಿನ್ ಟೈಪ್ ಕಾಣ್ತಾ ಇದೆ. ಮೇಕಪ್ ಹಾಕಿರೋ ಥರ ಅನ್ನಿಸ್ತಾ ಇಲ್ಲ ನಿಮಗೆ. So look at that. Lips obviously ಸ್ವಲ್ಪ <laughs> ದಪ್ಪನೇ ಕಾಣಿಸ್ತಾ ಇದೆ. Yeah, lipstick also high coverage ಥರ, ಲೈಕ್ ಫುಲ್ ಕವರೇಜ್ ಥರ ನಾನು ಅಪ್ಲೈ ಮಾಡಿಲ್ಲ. ಸೊ ಜಸ್ಟ್ ನ್ಯಾಚುರಲ್ ಆಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ ಲಿಪ್ಸ್ಟಿಕ್ ಸಹ. ಸೊ ಔಟ್ಲೈನ್ ಮಾಡ್ಕೊಂಡಿರೋದಕ್ಕೆ, ಲಿಪ್ ಲೈನಿಂಗ್ ಮಾಡ್ಕೊಂಡಿರೋದಕ್ಕೆ it is looking little big. So this is how final look is looking. So ನೋಡಿ, I makeup ತುಂಬ ಗಾಡಿ ಥರ ಇಲ್ಲ. ಸೊ ಸಿಂಪಲಾಗಿ ಮಾಡ್ಕೊಬೇಕು ನಾನು, ಸಿಂಪಲ್ ಮೇಕಪ್ ಇಷ್ಟ ನನಗೆ. ಸಪ್ರೇಟಾಗಿ I makeup ಎಲ್ಲ ಮಾಡ್ಕೊಂಡು ನನಗೆ ಲೈಕ್ ಗ್ರ್ಯಾಂಡಾಗಿ ರೆಡಿ ಆಗೋಕ್ಕೆ ಇಷ್ಟ ಇಲ್ಲ, ಹೆವಿ ಮೇಕಪ್ ಇಷ್ಟ ಇಲ್ಲ ಅನ್ನೋರು ಡೆಫಿನೆಟ್ಲಿ ಈ ಲುಕ್ನ ಟ್ರೈ ಮಾಡ್ಬೋದು. ತುಂಬಾ ಈಸಿ ಇದೆ. ಸೊ ನೀವು ಫಸ್ಟ್ ಟೈಮ್ಗೆ ಪರ್ಫೆಕ್ಟಾಗಿ ಚೆನ್ನಾಗಿ ಮಾಡ್ಕೊಂಡ್ಬಿಡ್ತೀರಾ ಅಂತ ಹೇಳಲ್ಲ. ನೀವು ಇದೇ ಥರ ಮೇಕಪ್ನ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಸೆಲ್ಫ್ ಗ್ರೂಮಿಂಗ್ ಮಾಡ್ಕೋತಾ ಇದ್ದರೆ ಡೆಫಿನೆಟ್ಲಿ ನಿಮಗೂ ಇದೇ ಥರ ಮೇಕಪ್ ಮಾಡ್ಕೊಳ್ಳೋಕ್ಕೆ ಬರುತ್ತೆ ಡೆಫಿನೆಟ್ಲಿ. ನೀವು ಒಂದ್ಸಲಿ ಅಲ್ಲ, ಒಂದು ಮೂರ್ನಾಲ್ಕು ಸಲ ಫಂಕ್ಷನ್ಗಳಿಗೆ ಇದೇ ಥರ ರೆಡಿ ಆದರೆ ಡೆಫಿನೆಟ್ಲಿ ನಿಮಗೂ ಈ ಥರ ಲುಕ್ ಕ್ರಿಯೇಟ್ ಮಾಡೋಕ್ಕೆ ಈಸಿ ಆಗುತ್ತೆ.
ಎಸ್, ನಿಮ್ಮ ಕಡೆಯಿಂದ ಒಂದು ಸ್ಮಾಲ್ ಹೆಲ್ಪ್ ಏನು ಅಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನೆಕ್ಸ್ಟ್ ಫ್ಯೂಚರಲ್ಲಿ ಯಾವ ಥರ ಮೇಕಪ್ ಟ್ಯುಟೋರಿಯಲ್ ವೀಡಿಯೋಸ್ ಹಾಕಬೇಕು, ಇಲ್ಲ ಯಾವ ಥರ ವೀಡಿಯೋಸ್ ಹಾಕಬೇಕು, ಯಾವ ಥರ ಕಂಟೆಂಟ್ ನಾನು ಹಾಕಬೇಕು ಅನ್ನೋದನ್ನ ನನಗೆ ಸಜೆಸ್ಟ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ. ಡೆಫಿನೆಟ್ಲಿ ನಾನು I try to make an video and upload it, so it will be helpful for you guys and as well as me, and I'll be very happy to create a video whichever you people like. And yes, thank you for watching. Keep supporting and subscribe ಮಾಡೋದು ಮರಿಬೇಡಿ. ಅಲ್ಲೇ ಇರೋಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ for more updates. Thank you. Next ವಿಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.